Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸೂರ್ಯಗ್ರಹಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಸೂರ್ಯಗ್ರಹಣ ಜೊತೆಯಲ್ಲಿ ಪಿತೃಪಕ್ಷದ ಆಚರಣೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈಗಾಗಲೇ ನೀವು ಏನಪ್ಪ ಅಂದರೆ ವರ್ಷದ ಕೊನೆಯ ಚಂದ್ರಗ್ರಹಣ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ಆಚರಣೆ ಮಾಡಿದ್ದೇವೆ. ಅಂದೇ ಹುಣ್ಣಿಮೆನೂ ಸಹ ಇತ್ತು. ಆದರೆ ಈಗ ನಮಗೆ ಬಂದಿರುವಂಥದ್ದು ಸೂರ್ಯಗ್ರಹಣವಾಗಿರುತ್ತದೆ. ಅಂದೇ ನಮಗೆ ಮಹಾಲಯ ಅಮಾವಾಸ್ಯೆ ಇರುತ್ತದೆ. ಈಗಾಗಲೇ ನಾನು ನಿಮಗೆ ಮಹಾಲಯ ಅಮಾವಾಸ್ಯೆಯ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. 21ನೇ ತಾರೀಕು ಭಾನುವಾರ ಬೆಳಗಿನ ಜಾವ 12:17 ಪ್ರಾರಂಭವಾಗಿರುವಂಥದ್ದು. 22ನೇ ತಾರೀಕು ಸೋಮವಾರ ಬೆಳಗಿನ ಜಾವ 1:24 ಮುಕ್ತಾಯವಾಗುತ್ತದೆ. 21ನೇ ತಾರೀಕು ಭಾನುವಾರ ನಾವು ಈ ಒಂದು ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಪಕ್ಷವನ್ನು ಆಚರಣೆ ಮಾಡ್ತೇವೆ. ಈಗ ತುಂಬ ಜನದಲ್ಲಿ ಗೊಂದಲ ಏನಪ್ಪ ಅಂತಂದರೆ, ಇದು ಸೂರ್ಯಗ್ರಹಣ ನಮಗೆ ವರ್ಷದ ಕೊನೆಯ ಸೂರ್ಯಗ್ರಹಣವೂ ಹೌದು. ಹಾಗಾಗಿ ಸೂರ್ಯಗ್ರಹಣ ಇರೋದ್ರಿಂದ ನಾವು ಪಿತೃಪಕ್ಷವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನುವುದು ತುಂಬ ಜನದಲ್ಲಿ ಗೊಂದಲವಿರುವಂಥದ್ದು. ಏನಪ್ಪ ಅಂತಂದರೆ, ನಮಗೆ ಸೂರ್ಯಗ್ರಹಣ ಪ್ರಾರಂಭವಾಗುವಂಥದ್ದೇ ಸೆಪ್ಟೆಂಬರ್ 21ನೇ ತಾರೀಕು ರಾತ್ರಿ ಸುಮಾರು 10:59 ಮುಗಿಯುವಂಥದ್ದು ಸೆಪ್ಟೆಂಬರ್ 22ನೇ ತಾರೀಕು ಬೆಳಗಿನ ಜಾವ 3:23 ಮುಕ್ತಾಯವಾಗುತ್ತದೆ. ಅಂದರೆ ರಾತ್ರಿ ಪ್ರಾರಂಭವಾಗುವಂಥದ್ದು. ಇದು ಯಾಕೆ ನಮಗೆ ರಾತ್ರಿ ಪ್ರಾರಂಭವಾಗುತ್ತದೆ ಅಂತ ಅನ್ನುವುದಾದರೆ, ನಿಮಗೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ, ಈ ಬಾರಿ ಬಂದಿರುವಂಥ ಇದು ವರ್ಷದ ಕೊನೆಯ ಸೂರ್ಯಗ್ರಹಣವೂ ಹೌದು. ಈ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರವಿರುವುದಿಲ್ಲ. ಇದು ಕೇವಲ ನಮಗೆ ಏನಪ್ಪ ಅಂದರೆ ಆಸ್ಟ್ರೇಲಿಯಾ, ಪೆಸಿಫಿಕ್, ಅಂಟಾರ್ಟಿಕ್ ಸಮುದ್ರ ಪ್ರದೇಶಗಳಲ್ಲಿ ಮಾತ್ರ ಗೋಚರವಿರುತ್ತದೆ. ನಮ್ಮ ಭಾರತದಲ್ಲಿ ಈ ಒಂದು ಸೂರ್ಯಗ್ರಹಣ ಗೋಚರವಿಲ್ಲದೆ ಇರೋದ್ರಿಂದ ನಮಗೆ ಈ ಒಂದು ಪಿತೃಪಕ್ಷ ಅಮಾವಾಸ್ಯೆ ಅಂದರೆ ಮಹಾಲಯ ಅಮಾವಾಸ್ಯೆ ಆಚರಣೆಗೆ ಯಾವುದೇ ರೀತಿಯ ಒಂದು ಗೊಂದಲವಿರುವುದಿಲ್ಲ, ಅಡ್ಡಿ ಆತಂಕಗಳು ಇರುವುದಿಲ್ಲ. ನಮ್ಮ ನಮ್ಮ ಮನೆ ಪದ್ಧತಿಯಂತೆ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡಬಹುದು. ಹಾಗೆಯೇ ಈ ಪಿತೃಪಕ್ಷದ ಬಗ್ಗೆ ಅಂದರೆ ಈ ಮಹಾಲಯ ಅಮಾವಾಸ್ಯೆಯಲ್ಲಿ ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಇನ್ನೂ ನಾನು ತುಂಬಾ ಒಂದು ಸಾಕಷ್ಟು ಮಾಹಿತಿ ಕೊಡೋದಿದೆ. ನಾನು ನಿಮಗೆ ಇನ್ನೊಂದು ಮಾತು ಹೇಳೋದೇನಪ್ಪ ಅಂತಂದರೆ, ಪಿತೃಪಕ್ಷವನ್ನು ಪೂಜೆ ಮಾಡುವ ರೀತಿಯಲ್ಲಿ ಇರೋದಿಲ್ಲ. ಅಂದರೆ ಈಗ ನಾವು ವ್ರತಗಳು, ಪೂಜೆಗಳು, ಹಬ್ಬಗಳು ಇವೆಲ್ಲವನ್ನೂ ಕೂಡ ನಾವು ಒಬ್ಬರಿಂದ ಒಬ್ಬರಿಂದ ತಿಳ್ಕೊಂಡು ನಾವು ಆಚರಣೆ ಮಾಡ್ತೇವೆ. ಆದರೆ ಪಿತೃಪಕ್ಷವನ್ನು ನಾವು ಆ ರೀತಿ ಮಾಡೋದಕ್ಕೆ ಬರೋದಿಲ್ಲ. ಅದು ನಮ್ಮ ಮನೆಯ ಸಂಪ್ರದಾಯದಂತೆಯೇ ನಾವು ಆಚರಣೆ ಮಾಡಬೇಕಾಗುತ್ತದೆ. ಇದರ ಬಗ್ಗೆ ನಾನು ಇನ್ನೂ ಸಂಕ್ಷಿಪ್ತವಾಗಿ ನಾನು ನಿಮಗೆ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಯಾಕಂತಂದರೆ ಸೂರ್ಯಗ್ರಹಣ ಇರೋದ್ರಿಂದ ಪಿತೃಪಕ್ಷ ಹೆಂಗಪ್ಪ ಆಚರಣೆ ಮಾಡೋದು ಅನ್ನೋದ್ರಲ್ಲಿ ತುಂಬ ಜನದಲ್ಲಿ ಗೊಂದಲವಿರುವಂಥದ್ದು. ಹಾಗಾಗಿ ನಿಮ್ಮ ಗೊಂದಲಕ್ಕೂ ಕೂಡ ವಿರಾಮ ಸಿಕ್ಕಿರುವಂಥದ್ದು. ಯಾವುದೇ ರೀತಿಯ ನಾವು ನಮಗೆ ಸೂರ್ಯಗ್ರಹಣ ಇಲ್ಲದೆ ಇರೋದ್ರಿಂದ ಆರಾಮವಾಗಿ ಯಾವುದೇ ರೀತಿಯ ಒಂದು ಗೊಂದಲವಿಲ್ಲದೇ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.